Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬೆಂಬಲಿಸುವವರಿಗೆ ಬೆಂಬಲಿಸುವವರಿಗೆ ಧಿಕ್ಕಾರ. We want ಒಂದೇ, we want ಒಂದೇ.
ಟೆರರಿಸ್ಟ್ ಹಟಾओ, ಟೆರರಿಸ್ಟ್ ಹಟಾओ, ಟೆರರಿಸ್ಟ್ ಹಟಾओ. We want justice, we want justice, we want justice.
Amar ರಹೇ, ಅಮರ್ ರಹೇ,
अमर रहे, अमर रहे, अमर रहे, अमर रहे. मंजुनाथ, मंजुनाथ, मंजुनाथ.
ನರಸತ್ತ ಉಗ್ರವಾದಿಗಳಿಗೆ, ನರಸತ್ತ ಉಗ್ರವಾದಿಗಳಿಗೆ, ನರಸತ್ತ ಉಗ್ರವಾದಿಗಳಿಗೆ, ಗಂಡಸ್ತನ ಇಲ್ಲದ ಉಗ್ರವಾದಿಗಳಿಗೆ, ಗಂಡ ಉಗ್ರವಾದಿಗಳಿಗೆ, ಅಮರ್ಥ ಉಗ್ರವಾದಿಗಳಿಗೆ, ಗಂಡಸ್ತನ ಇಲ್ಲದ ಉಗ್ರವಾದಿಗಳಿಗೆ. We want justice, we want justice. ಜಯವಾಗಲಿ, ಜಯವಾಗಲಿ. ಚೆಂಡಾಡಿ, ಚೆಂಡಾಡಿ. Indian army, Indian army ಅಂತ ಕೃತ್ಯ ನಡೆದಿದೆ. ಆ ವಿಚಾರವನ್ನು ಆ ವಿಚಾರವನ್ನು ಯಾರೂ ಒಪ್ಪದೇ ಇರತಕ್ಕಂಥ ವಿಚಾರ ಆಗಿದೆ. ಈ ವಿಚಾರದಲ್ಲಿ ನಮ್ಮ ವಕೀಲ ಸಮುದಾಯ ಏನು ಸಾರ್ವಜನಿಕರಲ್ಲಿ ಅತಿ ಬುದ್ಧಿವಂತ ಸಮಾಜ ಅಂತ ಏನು ಅನ್ಕೊಂಡಿದೆ, ಆ ವಿಚಾರ ಈ ವಿಚಾರದಲ್ಲಿ ನಮ್ಮ ಒಂದು ಹೋರಾಟ, ನಮ್ಮ ಸಹಕಾರ ಈಗಿನ ಹಾಲಿ ಗೌರ್ಮೆಂಟ್ಗೆ ಯಾವ ರೀತಿಯಾಗಿರ್ಬೇಕು, ಯಾವ ರೀತಿ ಒತ್ತಾಯ ಮಾಡಬೇಕು, ಇವರನ್ನ ಮುಂದೆ ಯಾವ ರೀತಿ ದಮನ ಮಾಡಬೇಕು, ಎಲ್ಲ ವಿಚಾರವಾಗಿ ಒಂದು ಜಿಲ್ಲಾಧಿಕಾರಿ ಮೆಮೊರಂಡಮ್ ಕೊಡೋದ್ ಮೂಲಕ ನಾವು ಈ ಒಂದು ಹೇಯ ಕೃತ್ಯವನ್ನು ಖಂಡಿಸ್ತಾ ಇದ್ದೀವಿ. ಇಲ್ಲಿ ನೀವು ನೋಡಿದಿರಿ, ಅವರು ನಿರಾದಾಯವಾಗಿರ್ತಕ್ಕಂಥ ಟೂರಿಸ್ಟ್ಗಳನ್ನ ಟೂರಿಸ್ಟ್ಗಳನ್ನ ಆಯುಧವಿಲ್ಲದಂತ ಟೂರಿಸ್ಟ್ಗಳನ್ನ, ಹೆಂಡತಿ ಮಕ್ಕಳು ಮತ್ತೆ ಮನೆ ಮಂದಿ ಎಲ್ಲ ಹೋದಂತ ಟೂರಿಸ್ಟ್ಗಳನ್ನ ಇವರಿಗೆ ಗಂಡಸ್ತನ ಇಲ್ದಲೆ ಎದುರಿಗೆ ನೇರವಾಗಿ ಇಂಡಿಯನ್ ಆರ್ಮಿ ಜೊತೆ ಹೋರಾಟ ಮಾಡಕ್ ತಾಕತ್ತಿಲ್ದಲೆ ಈಗ ಬಂದು ಅಮಾಯಕರನ್ನ ಕೊಲೆಗೈದಿದ್ದಾರೆ. ಇವರನ್ನ ನಮ್ಮ ಕೇಂದ್ರ ಸರ್ಕಾರ, ಅವರು ಮತ್ತೆ ಅವರ ಬೆಂಬಲಿಗರು, ಹೊರಗಿನ ಶತ್ರುಗಳು, ಒಳಗಿನ ಶತ್ರುಗಳು, ಎರಡೂ ಶತ್ರುಗಳನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡಲಿ. ಆ ಒಂದು ವಿಚಾರದಲ್ಲಿ ಆ ಅಗತ್ಯ ಕ್ರಮ ತಗೊಳ್ಳಿ. ಆ ಕ್ರಮಕ್ಕೆ ನಾವೆಲ್ಲರೂ ಒಟ್ಟಾಗಿ ನಮ್ಮ ವಕೀಲ ಸಮಾಜ ಗೌರ್ಮೆಂಟ್ ಜೊತೆಗೆ ಇರುತ್ತೆ ಅಂತ ಹೇಳಿ ಈ ಮೂಲಕ ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ಮನವಿ ಪತ್ರವನ್ನು ಕೊಡ್ತಿದ್ದೀವಿ. ಹಾಗೂ ನಾವು ಒಬ್ಬ ಮಂಜುನಾಥ್, ನಮ್ಮ ಶಿವಮೊಗ್ಗ ನಗರದ ಸಾರ್ವಜನಿಕ ವ್ಯಕ್ತಿಯನ್ನು ಕಳ್ಕೊಂಡಿದ್ದೀವಿ. ಅವರಿಗೂ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ಕೊಂಡು
ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಮೃತರಾದ ಮೃತರಾದ ಎಲ್ಲಾ ನಮ್ಮ ದೇಶದ ನಾಗರಿಕರ ಆತ್ಮಕ್ಕೆ, ಮೃತರಾದ ಎಲ್ಲಾ ನಾಗರಿಕರ ಆತ್ಮಕ್ಕೆ, ಮೃತರಾದ ಎಲ್ಲಾ ಭಾರತ ದೇಶದ ನಾಗರಿಕರ ಆತ್ಮಕ್ಕೆ.